ಕಳೆದ ವಿಧಾನಸಭಾ ಚುನಾವಣಾ ಕರ್ತವ್ಯಕ್ಕೆ ಜಿಲ್ಲಾಡಳಿತ ವಾಹನಗಳನ್ನು ಬಾಡಿಗೆ ಪಡೆದು ಮಾಲೀಕರಿಗೆ ಬಾಡಿಗೆ ಪಾವತಿಸದೇ ಇರುವುದು ಜಿಲ್ಲಾಡಳಿತದ ಕಾರ್ಯವೈಖರಿ ನಗೆಪಾಟಲಿಗೆ ಗುರಿಯಾಗಿದೆ. ಪ್ರತಿನಿತ್ಯ ಕಷ್ಟಪಟ್ಟು ಬಾಡಿಗೆ ಮಾಡಿ ಜೀವನ ಮಾಡುವ ಉಡುಪಿ ಜಿಲ್ಲೆಯ ಹಲವು ವಾಹನ ಮಾಲಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಉಡುಪಿ ಜಿಲ್ಲಾ ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಇದರ ಪ್ರಧಾನ ಕಾರ್ಯದರ್ಶಿ ರಮೇಶ್ ಕೋಟ್ಯಾನ್ ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ವಿಧಾನಸಭೆಯ ಚುನಾವಣೆ ಆದ ನಂತರ ನಾವು 200 ವಾಹನಗಳನ್ನು ಜಿಲ್ಲೆಯಲ್ಲಿ ಎಲೆಕ್ಷನ್ಗೆ ಕೊಟ್ಟಿದ್ದೇವೆ, ಚುನಾವಣೆಗೆ ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಯರ ಆದೇಶದಂತೆ 180 ಗಾಡಿಯನ್ನು ನಾವು ಸಣ್ಣ ಗಾಡಿ ಮತ್ತು 200 ಗಾಡಿಗಳನ್ನು ದೊಡ್ಡ ಗಾಡಿ ಕೊಟ್ಟಿದ್ದೇವೆ. ಅದರಲ್ಲಿ 100ಕ್ಕೆ ಒಂದು 80% ನಮಗೆ ಹಣ ಪಾವತಿ ಮಾಡಿದ್ದಾರೆ. ಇನ್ನೂ ಕೂಡ ತುಂಬ ಬಾಕಿ ಇದೆ. ಇವತ್ತಿನ ದಿನ ನಾವು ನಮ್ಮ ಘಟಕದ ಬೈಂದೂರು ಘಟಕದ ಅಧ್ಯಕ್ಷರಾದ ಸುರೇಶ್ ಭಟ್ವಾಡಿಯವರ ನೇತೃತ್ವದಲ್ಲಿ ನಾನು ರಮೇಶ್ ಕೆ ಕೋಟ್ಯಾನ್ ಅಂತ ಉಡುಪಿ ಜಿಲ್ಲಾ ಟ್ಯಾಕ್ಸಿ ಮ್ಯಾನ್ ಅಸೋಸಿಯೇಷನ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಮಾಡ್ತಾ ಇದ್ದೇನೆ. ಇವತ್ತು ನಾವು ಬೈಂದೂರಿಗೆ ಬಂದ ಕಾರಣ ನಮ್ಮ ಬೈಂದೂರಿನ ಘಟಕದ ಮ್ಯಾಕ್ಸಿ ಕ್ಯಾಬಿನವರಿಗೆ 8 ವಾಹನದ ಹೋದ ಚುನಾವಣೆಯ ನಾವು ಏನು ಡ್ಯೂಟಿ ಮಾಡಿದ್ದೇವೆ ಅದರ ಹಣ ಇಷ್ಟರವರೆಗೆ ನಮಗೆ ಬರಲಿಲ್ಲ. ನಮ್ಮ ಚಾಲಕರು ಪಾಪ ದಿನಾಲು ಬೆಳಿಗ್ಗೆ ಎದ್ದುಕೊಂಡು ತಹಸೀಲ್ದಾರ್ ಹತ್ತಿರ ಬಂದರೂ ಕೂಡ ಅವರು ನಮ್ಮನ್ನು ಗಣನೆಗೆ ತೆಗೆದುಕೊಳ್ಳದೆ ಇವತ್ತಿನ ದಿನ ನಾಳೆ ಕೊಡ್ತೇವೆ, ಇವತ್ತು ಕೊಡ್ತೇವೆ, ಬನ್ನಿ ಬನ್ನಿ ಅಂತ ಹೇಳಿ ವರ್ಷ 9 ತಿಂಗಳಾಯಿತು ಇವತ್ತಿಗೆ. ನಾವು ಇವತ್ತು ಫೈನಲ್, ನಾವು ಇವತ್ತು ಇಲ್ಲಿ ಬಂದಿದ್ದೇವೆ. ಇವತ್ತು ನಮ್ಮ ಫೈನಲ್ ಆಗಬೇಕು. ನಮಗೆ ತಹಸೀಲ್ದಾರ್ ನಮಗೆ ಉತ್ತರ ಕೊಡಬೇಕು. ಇವತ್ತು ಒಂದು ವೇಳೆ ಕೊಡದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅದನ್ನು ನಾವು ಇಲ್ಲಿ ಮಾಡ್ತೇವೆ. 4600 ಜನ ಮೆಂಬರ್ ಇದ್ದಾರೆ. ಜಿಲ್ಲಾ ಟ್ಯಾಕ್ಸಿ ಮ್ಯಾಕ್ಸಿ ಚಾಲಕರು ನಾವು 4600 ಜನ ಮೆಂಬರ್ ಇದ್ದೇವೆ. ನಾವು ಮುತ್ತಿಗೆ ಹಾಕ್ತೇವೆ ತಹಸೀಲ್ದಾರ್ ಆಫೀಸಿಗೆ. ನಾಳೆ ಇದೇ ದಿನ, ನಾಳೆ ದಿನ ನಾವು ಜಿಲ್ಲಾಧಿಕಾರಿಗೆ ಕೂಡ ಇದರ ಬಗ್ಗೆ ಭೇಟಿ ಮಾಡಿ ಅವರಿಗೆ ಕೂಡ ಮನವಿ ಕೊಡ್ತೇವೆ. ನಮ್ಮ ಜಿಲ್ಲಾಧ್ಯಕ್ಷರು ಬರ್ತಾರೆ ಅಂತ ಹೇಳಿದ್ದಾರೆ. ನಾಳೆ ನಾವು ಕೊಡ್ತೇವೆ, ಮನವಿ ಕೊಡ್ತೇವೆ. ನಮಗೆ ಚಾಲಕರಿಗೆ ಏನು ಒಂದು ವ್ಯವಸ್ಥೆ ಇಲ್ಲ, ಒಂದು ಊಟಕ್ಕೆ ವ್ಯವಸ್ಥೆ ಇಲ್ಲ. ನಾವು ಒಂದು ಮನೆ ಒಂದು ಮಲಗಲಿಕ್ಕೆ ಜಾಗ ಇಲ್ಲಿ ಕೊಡೋದಿಲ್ಲ. ಎಲೆಕ್ಷನ್ ಟೈಮಿನಲ್ಲಿ 24 ಗಂಟೆ ಡ್ಯೂಟಿ ಮಾಡಬೇಕಂತ ಕಡ್ಡಾಯ ಮಾಡಿದ್ದಾರೆ ಸರ್ಕಾರ. 24 ಗಂಟೆ ಡ್ಯೂಟಿ ಅದನ್ನು ನಾವು ಇವತ್ತು ಬೆಳಗಿನ ದಿವಸ ನಾವು ಪೇಪರ್ನಲ್ಲಿ ಕೂಡ ಕೊಟ್ಟಿದ್ದೇವೆ. ನಮಗೆ 12 ಗಂಟೆ ಡ್ಯೂಟಿ ಮಾಡಿ 24 ಗಂಟೆ ನಮಗೆ ಸಾಧ್ಯವಿಲ್ಲ ಅಂತ ಹೇಳಿದೆ. ಯಾವ ಅಧಿಕಾರಿಗಳು 24 ಗಂಟೆ ಡ್ಯೂಟಿ ಮಾಡುವಂಥ ಅಧಿಕಾರಿ ಎಲ್ಲಿದ್ದಾರೆ? ಮಾಡೋದಿಲ್ಲ ಅವರು. ಅವರು ಸುಮ್ಮನೆ 24 ಗಂಟೆ ನಾವು ಸರ್ಕಾರ ನಮಗೆ ಏನೋ ಚಾಲಕರಿಗೆ ಒಂದು ಉಪದ್ರ ಕೊಡಬೇಕಂತ 24 ಗಂಟೆ ಡ್ಯೂಟಿ ಅಂತ ಹೇಳ್ತಾರೆ. ನಾವೇನು ಮನುಷ್ಯರಲ್ಲ, ನಾವೇನು ಒಂದು ಹೆಂಡತಿ ಮಕ್ಕಳೊಟ್ಟಿಗೆ ಇರುವಂಥ ವ್ಯಕ್ತಿಗಳಲ್ಲ, ನಾವೇನು ಪ್ರಾಣಿಗಳ? 24 ಗಂಟೆ ಡ್ಯೂಟಿ ಮಾಡ್ತಾರೆ. ಯಾವ ಅಧಿಕಾರಿ ಕೂಡ ಇಲ್ಲಿ 24 ಗಂಟೆ ಡ್ಯೂಟಿ ಮಾಡ್ತಾರೆ, ಅದನ್ನು ನಮಗೆ ತೋರಿಸಲಿ.
ಈಗ ಒಂದು ವೇಳೆ ಅವರು ಈಗ ನಿಮಗೆ ನಿಮ್ಮ ಬೇಡಿಕೆ ಈಡೇರಿಸದಿದ್ದರೆ, ನಿಮಗೆ ಕೊಡುವಂಥ ಹಣ ಪೇಮೆಂಟ್ ಮಾಡದೇ ಇದ್ದರೆ ನಿಮ್ಮ ಮುಂದಿನ ನಡೆ ಏನಂತೇಳಿ?
ಮುಂದಿನ ನಡೆ, ನಾವು ಮುಂದಿನ ನಡೆ ಅಂದರೆ ನಾವು ಹಣ ವಾಹನ ಅಂತೂ ನಾವು ಕೊಡೋದಿಲ್ಲ.
ಮುಂದಿನ ಚುನಾವಣೆಗೆ ನಮಗೆ ಜಿಲ್ಲಾಧಿಕಾರಿಯವರು ಕರೆದು ಇದರ ಬಗ್ಗೆ ಚರ್ಚೆ ಮಾಡಬೇಕು. ಅವರ ನೇರ ನಮಗೆ ಏನುಂಟು ಅದನ್ನು ನಮಗೆ ಹೇಳಬೇಕು. ಆ ಥರ ನಾವು ನಾಳೆ ಕೇಳ್ತೇವೆ. ಇಲ್ಲದಿದ್ದರೆ ಒಂದೇ ವೇಳೆ ನಮ್ಮನ್ನು ಕರೆದೇ ಈ ಥರ ನಮಗೆ ರಸ್ತೆಯಲ್ಲಿ ಓಡಾಡುವ ಗಾಡಿಗಳನ್ನು ಹಿಡಿದು ಅವರು RTಗೋ DRಗೋ SPಗೆ ಕೊಟ್ಟರೆ ನಾವು ಕೊಡುವುದಿಲ್ಲ, ಬರುವುದು ಕೂಡ ಇಲ್ಲ. ಇದು ನಮ್ಮ ಕಮರ್ಷಿಯಲ್ ಸಾರ್ವಜನಿಕವಾದಂಥ ವಾಹನ. ನಮ್ಮ ವಾಹನವನ್ನು ಕಸ್ಟಮರ್ ಇರುವಾಗ ಪೊಲೀಸವರಿಗೆ ಮುಟ್ಲಿಕ್ಕಿಲ್ಲ. ಯಾವ ಪೊಲೀಸ್ ಅಧಿಕಾರಿಗಳು ನಮ್ಮಲ್ಲಿ ನಮ್ಮ ಟ್ಯಾಕ್ಸಿಯಲ್ಲಿ ಚಾಲಕರು ಇರುವಾಗ ನಮ್ಮ ವಾಹನವನ್ನು ನಿಲ್ಲಿಸಿ, ನಮ್ಮ ಚಾಲಕರನ್ನು, ನಮ್ಮ ಮಾಲಕರ ಇವರ ಕಸ್ಟಮರನ್ನು ಇಳಿಸಿ, ನೀವು ಬೇರೆ ಗಾಡಿ ಇಟ್ಕೊಂಡು ಹೋಗಿ, ಇದು ಗಾಡಿ ನಮಗೆ ಬೇಕು ಅಂತ ಹೇಳಲಿಕ್ಕೆ ಅಧಿಕಾರ ಅವರಿಗಿಲ್ಲ. ಅಂಥ ಸನ್ನಿವೇಶ ಇಲ್ಲಿ ಮಾಡೋದು ಬೇಡ ಅಂತ ನಾವು ಕಲೆ ಕಲೆ ವಿನಂತಿ ಮಾಡಿ ಇವತ್ತು ನಾವು ಇಲ್ಲಿ ಬೈಂದೂರು ತಹಸೀಲ್ದಾರ್ ಆಫೀಸಿಗೆ ಬಂದಿದ್ದೇವೆ. ನಮಗೆ ಇವತ್ತು ಇವರು ತಹಸೀಲ್ದಾರರು ಸ್ಪಷ್ಟ ನಿರ್ಧಾರ ಇವತ್ತು ಕೊಡಬೇಕು. ಅವರು ನಮ್ಮ ಚಾಲಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದಂತೆ ಅವರು.
ಕಳೆದ ಬೈಂದೂರು ವಿಧಾನಸಭಾ ಚುನಾವಣೆ ಸಂದರ್ಭ ನಮ್ಮ ಬೈಂದೂರು ಟ್ಯಾಕ್ಸಿ ಯೂನಿಯನ್ನ ವತಿಯಿಂದ ಕನಿಷ್ಠ ಒಂದು 50-60 ಗಾಡಿಗಳನ್ನು ಚುನಾವಣೆಯ ಉದ್ದೇಶಕ್ಕಾಗಿ RT ಅವರು ಗಾಡಿಯನ್ನು ತಗೊಂಡು ಚುನಾವಣಾ ಕರ್ತವ್ಯಕ್ಕೆ ಅಂತ ಹೇಳಿದರೆ ತಹಶೀಲ್ದಾರ್ ಇಲಾಖೆ ಕೊಟ್ಟಿದ್ದರು. ಅದರಲ್ಲಿ 10 ಮ್ಯಾಕ್ಸಿಕಾಬ್ ಅವರಿಗೆ, ದೊಡ್ಡ ವಾಹನಗಳಾದಂಥ ಸುಮಾ ಅಂಥ ವಾಹನಗಳಿಗೆ, ಹಾಗೆ ಇಲ್ಲಿ ನಮ್ಮ ಶಿರೂರಿನ ಪ್ರಿಂಟಿಂಗ್ ಪ್ರೆಸ್ ಅವರಿಗೆ, ಫ್ಲೆಕ್ಸ್ನವರಿಗೆ, ಅವರಿಗೆ ಕನಿಷ್ಠ ಒಂದು 2 ಲಕ್ಷ ರೂಪಾಯಿವರೆಗಿನ ಮೊತ್ತವನ್ನು ಬಾಕಿ ಇರಿಸ್ಕೊಂಡು ಈಗ ಇನ್ನೊಮ್ಮೆ ಚುನಾವಣೆ ಬಂತು. ಕಳೆದ ವಿಧಾನಸಭಾ ಚುನಾವಣೆಯಿಂದ ಈವರೆಗೆ ಒಂದು ವರ್ಷ ಆಗ್ತಾ ಬಂತು. ಒಂದು ವರ್ಷ ಆದರೂ ಕೂಡ ಬಾಡಿಗೆಯನ್ನು ಕೊಡದೆ ಸತಾಯಿಸ್ತಕ್ಕಂಥ ಇದನ್ನು ಚುನಾವಣಾ ಆಯೋಗ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಮಾಡ್ತಾ ಇದೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವೇನು ಮಾಡಲಿಕ್ಕಾಗೋದಿಲ್ಲ. ದಾರಿ ಮಧ್ಯದಲ್ಲಿ ಹೋಗ್ತಾ ಇರುವಂಥ ವಾಹನವನ್ನು ಅಡ್ಡಗಟ್ಟಿ ಪಾರ್ಟಿಯನ್ನು ಇಳಿಸಿ ಗಾಡಿ ವೆಹಿಕಲನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು RT ಅವರು ಮಾಡ್ತಾ ಇದ್ದಾರೆ. ನಾವೆಲ್ಲ ನಮ್ಮ ಜಿಲ್ಲಾಧ್ಯಕ್ಷರಾದ
ಕೆ ರಘುಪತಿ ಭಟ್,
ಕೆ ರಘುಪತಿ ಭಟ್ ಅವರು ಮತ್ತು ಕಾರ್ಯದರ್ಶಿಯಾದಂಥ ನಮ್ಮ ರಮೇಶ್ ಕೋಟ್ಯಾನವರ ನೇತೃತ್ವದಲ್ಲಿ ನಮಗೆ ಬಾಡಿಗೆ ಬರದೇ ಇದ್ದರೆ, ಚುನಾವಣೆ ಪೂರ್ವದಲ್ಲಿ ನಮಗೆ ಬಾಡಿಗೆ ಬರದೇ ಇದ್ದರೆ, ಈ ವರ್ಷ ನಾವು ಇಡೀ ಜಿಲ್ಲೆಯಲ್ಲಿ ಬಾಡಿಗೆಯನ್ನು ನಮ್ಮ ವಾಹನಗಳನ್ನು ಬಾಡಿಗೆಗೆ ಅವರಿಗೆ ಕೊಡದೇ ಇರ್ತಕ್ಕಂಥ ನಿರ್ಧಾರ ಮಾಡಿ, ಒಂದು ವೇಳೆ ಅವರು ಅಡ್ಡ ಹಾಕಿದರೂ ಕೂಡ ನಾವು ಕೀಯನ್ನು ತಗೊಂಡು ಹೋಗ್ತೇವೆ, ಗಾಡಿಯನ್ನು ಅಲ್ಲೇ ಬಿಟ್ಟು ಹೋಗ್ತೇವೆ, ಬಾಡಿಗೆಯನ್ನು ಕೊಡುವುದಿಲ್ಲ ಅವರಿಗೆ ಅನ್ನುವಂಥ ತೀರ್ಮಾನವನ್ನು ನಾವು ಯೂನಿಯನ್ ವತಿಯಿಂದ ತೆಗೆದುಕೊಳ್ಬೇಕಾಗ್ತದೆ.
ರಮೇಶ್
ದಯವಿಟ್ಟು ಈಗಾಗಲೇ ಸಂಬಂಧಪಟ್ಟ RTO ಅವರಿಗೆ, ತಹಶೀಲ್ದಾರ್ ಅವರಿಗೆ, ಚುನಾವಣಾಧಿಕಾರಿಯವರಿಗೆ, ಹಾಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ಬಂದಿದೆ. ನಮಗೆ ಬಾಕಿ ಇರ್ತಕ್ಕಂಥ ಏನು ಬಾಡಿಗೆ ಇದೆ ಅದನ್ನು ಚುನಾವಣಾ ಪೂರ್ವದಲ್ಲಿ ನಿಗದಿಗೊಳಿಸಿದರೆ ಖಂಡಿತವಾಗಿ ನಾವು ಬಾಡಿಗೆಯನ್ನು ಆ ವಾಹನಗಳಿಗೆ ಕೊಡ್ತೇವೆ. ಇಲ್ಲದೇ ಇದ್ದರೆ ನಾವು ನಮ್ಮದೇ ಆದಂಥ ರೀತಿಯಲ್ಲಿ ಒಂದು ಹೋರಾಟವನ್ನು ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನು ನಾನು ಚುನಾವಣೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿ ವರ್ಗದವರಿಗೆ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ.
ಅಧಿಕಾರಿಗಳು.
ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳಾದ ಪ್ರಕಾಶ್ ಅಡಿಗ, ಸುರೇಶ್ ಬಟವಾಡಿ, ಕೃಷ್ಣ ಪೂಜಾರಿ, ನಾರಾಯಣ್ ದೇವಾಡಿಗ ಉಪಸ್ಥಿತರಿದ್ದರು.